ಹಾಫ್ ಟಿ ಶರ್ಟ್ನ ಹಾಕೊಂಡು ಹೋಗ್ರಿ, ಫುಲ್ ಶರ್ಟ್ನ ಯಾರು ಹಾಕೊಂಡು ಹೋಗ್ಬೇಡ್ರಿ. ಈ ರೀತಿ ಆಗಿರುವಂಥದ್ದು, ಈ ರೀತಿ ಮಡ್ಸೋದಾಗ್ಲಿ ಇನ್ನೊಂದಾಗ್ಲಿ ಏನು ಮಾಡಕ್ ಹೋಗಬಾರ್ದು. ಹಾಫ್ ಶರ್ಟ್ನ ಹಾಕೊಂಡು ಹೋಗಿ. Jai Hind fighters, SSC GD ಪರೀಕ್ಷೆ ಬರೆಯಲು ಹೊರಟಿರುವಂಥ ಎಲ್ಲ ವಿದ್ಯಾರ್ಥಿಗಳು ಈ ಡಾಕ್ಯುಮೆಂಟ್ಗಳನ್ನು ಕಡ್ಡಾಯವಾಗಿ ತೆಗೆದುಕೊಂಡು ಹೋಗಬೇಕಾಗ್ತದೆ. ಈ ಡಾಕ್ಯುಮೆಂಟ್ ಎಲ್ಲರೂ ನಿಮ್ಮ ಹತ್ರ ಇರಲಿಲ್ಲ ಅಂದ್ರೆ 100% ನಿಮ್ಮನ್ನ ಹೊರಗಡೆ ಹಾಕ್ತಾರೆ, ಒಳಗಡೆ ಕರ್ಕೊಳಂಗಿಲ್ಲ. ಯಾವ್ಯಾವಪ್ಪ ಅಂತಂದ್ರೆ ಮೊದಲೇದಾಗಿ admit card. Admit card xerox ಯಾರು ಒಯ್ಯಕ್ಕೆ ಹೋಗ್ಬೇಡ್ರಿ, ಒರಿಜಿನಲ್ ಅಡ್ಮಿಟ್ ಕಾರ್ಡ್ನ ತೆಗೆದುಕೊಂಡು ಹೋಗ್ರಿ. ಯಾಕಪ್ಪ ಅಂತಂದ್ರೆ ಅಲ್ಲಿ ಸ್ಕ್ಯಾನಿಂಗ್ ಆಗ್ತದೆ, ಸ್ಕ್ಯಾನಿಂಗ್ ಆದ್ಮೇಲೆ ನಿಮ್ಮನ್ನ ಒಳಗಡೆ ಬಿಡ್ತಾರೆ. ಅದ್ರ ಜೊತೆ ಇನ್ನೊಂದು ಏನು ಬೇಕು, ಏನು ಒಯ್ಬೇಕಪ್ಪ ಅಂತಂದ್ರೆ Aadhaar card. Aadhaar card, original Aadhaar card ಒಯ್ಯಿರಿ. ಆಧಾರ್ ಕಾರ್ಡ್ ಒಳಗೆ ಮತ್ತು ಅಡ್ಮಿಟ್ ಕಾರ್ಡ್ ಒಳಗೆ ಹೆಸರ ಸೇಮ್ ಇರಬೇಕು. ಆಧಾರ್ ಕಾರ್ಡ್ ಇರಲಿಲ್ಲ ಅಂದ್ರೆ ಪ್ಯಾನ್ ಕಾರ್ಡ್ ಇರ ಒಯ್ಯಿರಿ, ಇಲ್ಲಾಂದ್ರೆ ವೋಟರ್ ID ಒಯ್ಯಿರಿ. ಯಾವುದಾದ್ರೂ ಒಂದು ನಿಮ್ದು ಹಾಲ್ ಟಿಕೆಟ್ ಒಳಗೆ ಏನು ಹೆಸರು ಇರ್ತದಲ್ಲ, ಅದ ಹೆಸರನ್ನ ಸೇಮ್ ಇರುವಂಥ ಒಂದು ಡಾಕ್ಯುಮೆಂಟನ್ನು ಒಯ್ದು ಬರ್ರಿ. ಮೂರನೇದು ಏನು ಒಯ್ಬೇಕಪ್ಪ ಅಂತಂದ್ರೆ ಒಂದು ಫೋಟೋ ಒಯ್ಯಿರಿ. ಕಡ್ಡಾಯವಾಗಿ ಎಲ್ಲ ವಿದ್ಯಾರ್ಥಿಗಳು ಒಂದೊಂದು ಫೋಟೋ ತೊಗೊಂಡ್ಕೊಂಡು ಹೋಗ್ರಿ. ಯಾಕೆ ಹೇಳತ್ತನಪ್ಪ ಅಂತಂದ್ರೆ ಆಧಾರ್ ಕಾರ್ಡ್ ಒಳಗೆ ಇನ್ನೂ ಅಪ್ಡೇಟ್ ಮಾಡಿಸಿರಂಗಿಲ್ಲ. ಚಿಕ್ಕವರಿದ್ದಾಗಿಂದ ನಿಮ್ಮದು ಫೋಟೋ ಇತ್ತಪ್ಪ ಅಂತಂದ್ರೆ ಅಲ್ಲಿ ನಿಮ್ಮದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಅದರ ಸಂಬಂಧ ಏನು ಹೇಳತ್ತೇನೆ ರೀ, ಒಂದು ಈಗ ರೀಸೆಂಟ್ ಆಗಿರುವಂಥ ಪಾಸ್ಪೋರ್ಟ್ ಸೈಜ ಒಂದು ಫೋಟೋ ಒಯ್ಯಿರಿ. ನಾಲ್ಕನೇದಾಗಿ ಏನಪ್ಪ ಅಂತಂದ್ರೆ ಯಾವುದೇ ರೀತಿ ಆಭರಣಗಳು ನಿಮ್ಮ ಮೈ ಮೇಲೆ ಇರಬಾರ್ದು. ಎಲ್ಲನೂ ಅಲ್ಲಿ ತೆಗೆಸ್ತಾರ. ದಾರ ಆಗಲಿ, ಕೊಳ್ಳಾಗ ದಾರ ಆಗಲಿ, ಇನ್ನೊಂದಾಗಲಿ, ಏನೋ ಒಂದು ಆಭರಣಗಳು ಹಾಕೊಂಡಿದ್ರ, ಆಲ್ಮೋಸ್ಟ್ ಹೆಣ್ಣು ಮಕ್ಕಳು ಏನು ಮಾಡ್ತಾರಪ್ಪ ಅಂತಂದ್ರೆ ಆಭರಣಗಳು ಸಾಕಷ್ಟು ಇರ್ತಾವೆ. ನಿಮ್ಮ ಕಿವಿ ಓಲೆಗಳಾಗಲಿ, ಕೈಯಾಗ ದಾರ ಆಗಲಿ, ಇನ್ನೊಂದಾಗಲಿ, ಎಲ್ಲನೂ ತೆಗೆದುಬಿಟ್ಟು ನೀವು ಒಳಗಡೆ ಹೋಗ್ಬೇಕಾಗ್ತದ. ನಾಲ್ಕನೇದಾಗಿ ಏನಪ್ಪ ಅಂತಂದ್ರೆ ಪೆನ್ನು ಪ್ಯಾಡು ಏನು ಒಯ್ಯಕ್ಕೆ ಹೋಗ್ಬೇಡ್ರಿ. ಎಲ್ಲ ಒಳಗಡೆನ ಕೊಡ್ತಾರ, ಯಾವುದೋ ಅಲ್ಲಿ ಅನುಮತಿ ನೀಡಂಗಿಲ್ಲ, ಯಾವುದೇ ರೀತಿ ಅಲೋ ಮಾಡಿ ಕೊಡಂಗಿಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ರಿಪೋರ್ಟಿಂಗ್ ಟೈಮಿಂಗ್. ನಿಮ್ಮದು ರಿಪೋರ್ಟಿಂಗ್ ಟೈಮಿಂಗ್ ಅಂತ ಕೊಟ್ಟಿರ್ತಾರೆ, ಒಂದು ಎಕ್ಸಾಮ್ ಟೈಮಿಂಗ್ ಅಂತ ಕೊಟ್ಟಿರ್ತಾರೆ. ರಿಪೋರ್ಟಿಂಗ್ ಟೈಮಿಂಗ್ ಇರೋದು ಒಂದು 5 ನಿಮಿಷ, 5 ನಿಮಿಷ ಬೇಗನೆ ಹೋಗ್ಬೇಕು, ಅಡ್ವಾನ್ಸ್ನ ಹೋಗ್ಬೇಕು. ಯಾಕೆ ಹೇಳತ್ತೇನಪ್ಪ ಅಂತಂದ್ರೆ ನೀವೆಲ್ಲರೂ ರಿಪೋರ್ಟಿಂಗ್ ಟೈಮಿಂಗ್ ಮುಗಿದ ನಂತರ ನೀವೆಲ್ಲರೂ ಹೋದ್ರಪ್ಪ ಅಂತಂದ್ರೆ ಯಾವುದೇ ರೀತಿಯಾಗಿ ನಿಮ್ಮನ್ನು ಒಳಗಡೆ ಕರ್ಕೊಳಂಗೇ ಇಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಎಲ್ಲರೂ ಹಾಫ್ ಟಿ ಶರ್ಟ್ನ ಹಾಕೊಂಡು ಹೋಗ್ರಿ, ಫುಲ್ ಶರ್ಟ್ನ ಯಾರು ಹಾಕೊಂಡು ಹೋಗ್ಬೇಡ್ರಿ. ಈ ರೀತಿ ಆಗಿರುವಂಥದ್ದು, ಈ ರೀತಿ ಮಡ್ಸೋದಾಗ್ಲಿ ಇನ್ನೊಂದಾಗ್ಲಿ ಏನು ಮಾಡಕ್ಕೆ ಹೋಗಬಾರ್ದು. ಹಾಫ್ ಶರ್ಟ್ನ ಹಾಕೊಂಡು ಹೋಗುತ್ತೆ ಬರ್ರಿ. ಅಲ್ಲಿ ಫುಲ್ ಶರ್ಟ್ದು ಅನುಮತಿ ಇಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ಸೆಂಟರ್ ಒಳಗೆ ಎಲ್ಲರೂ ಹಾಫ್ ಶರ್ಟ್ನ ಹಾಕೊಂಡು ಹೋಗ್ಬೇಕಂತ ಹೇಳಿದ್ದಾರ. ಫುಲ್ ಶರ್ಟ್ ಎಲ್ಲಿ ಅನುಮತಿನೇ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ಎಲ್ಲರೂ ಹಾಫ್ ಶರ್ಟ್ನ ಹಾಕೊಂಡು ಹೋಗುತ್ತೆ ಬರ್ರಿ.